ಶುಕ್ರವಾರದಂದು ಅಕ್ಷಯ ತೃತೀಯ. ಈ ಹಿನ್ನೆಲೆಯಲ್ಲಿ ಚಿನ್ನಾಭರಣ ಕೊಂಡುಕೊಳ್ಳಲು ಗ್ರಾಹಕರು ತುದಿಗಾಲಲ್ಲಿ ನಿಂತಿದ್ದರೆ, ಇತ್ತ ಆಭರಣ ಮಳಿಗೆಗಳು ವಿಶೇಷ ಆಫರ್ಗಳ ಮೂಲಕ ಗ್ರಾಹಕರನ್ನು ಸೆಳೆಯಲು ಸಿದ್ಧತೆ ಮಾಡಿಕೊಂಡಿವೆ. ಅಕ್ಷಯ ತೃತೀಯದಂದು ಕೊಂಡುಕೊಳ್ಳುವ ಆಭರಣಗಳು ಅಕ್ಷಯವಾಗುತ್ತೆ. ಈ ಶುಭ ದಿನ ಕೈಗೊಳ್ಳುವ ಕಾರ್ಯಕ್ಕೆ ದೇವತಾ ಅನುಗ್ರಹವಿರುತ್ತೆ ಎಂಬ ನಂಬಿಕೆ ಜನರಲ್ಲಿದ್ದು, ಈ ಹಿನ್ನೆಲೆಯಲ್ಲಿ ಈ ದಿನದಂದು ಜನರು ಆಭರಣ ಕೊಂಡುಕೊಳ್ಳಲು ಮುಗಿಬೀಳುತ್ತಾರೆ. ಶುಕ್ರವಾರ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಚಿನ್ನಾಭರಣ ಕೊಂಡುಕೊಳ್ಳಲು ಗ್ರಾಹಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ಚಿನ್ನಾಭರಣ ಮಳಿಗೆಗಳು ಶೃಂಗಾರಗೊಂಡು ಗ್ರಾಹಕರನ್ನು ಸೆಳೆಯುತ್ತಿದೆ.
ನಾವು ಶಿವಮೊಗ್ಗದವರು. ಇವತ್ತು ಬಂದಿರೋದು ನಮ್ಮ ಮದುವೆ ಶಾಪಿಂಗ್ ಪರ್ಚೇಸಿಗೆ, ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಬಂದಿರೋದು. ಇಲ್ಲೆಲ್ಲ ನಮಗೆ ಚೆನ್ನಾಗಿ ಎಲ್ಲ ಅಡ್ವೈಸ್ ಚೆನ್ನಾಗಿ ಮಾಡಿದ್ರು, ಎಲ್ಲ ತೋರಿಸ್ತಾರೆ. ಕಸ್ಟಮರ್ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆಭರಣ ತುಂಬ ಲೈಕ್ ಆಯ್ತು ಮೇಡಮ್. ಹೌದೌದು ಹೌದು ಮೇಡಮ್. ನಮ್ಮ ಇವರು ವೈಫು ವಿದ್ಯಾಶ್ರೀ ಅಂತ, ಇವ್ರ ತಂದೆ ಮೊದಲಿಂದ ಒಂದು 30 ಇಯರ್ಸಿಂದನೂ ಇಲ್ಲೇ ಬರ್ತಿರೋದು. ಶಿವಮೊಗ್ಗ ಬಿಟ್ಟು ನಾವು ಇಲ್ಲೇ ಬರಬೇಕಂತ ಶಾಪಿಂಗಿಗೆ ತುಂಬ ಇಷ್ಟಪಟ್ಟು ಬಂದಿದ್ದೀವಿ. ಎಲ್ಲ ಚೆನ್ನಾಗಿದೆ ಮೇಡಮ್. ಪ್ಲ್ಯಾನ್ ಇಲ್ಲ.
ತುಂಬ ಚೆನ್ನಾಗಿದೆ ಇಲ್ಲಿದ್ದು. ನಾವು ಪ್ರತಿಯೊಂದು ಫಂಕ್ಷನಿಗೂ ಇಲ್ಲೇ ಬಂದು ತೊಗೊಳೋದು, ಪ್ರತಿಯೊಂದು ಮದುವೆಗೂ ನಾವು ಇಲ್ಲೇ ಬಂದು ತೊಗೊಂಡಿರೋದೆಲ್ಲ. ತುಂಬ ಚೆನ್ನಾಗಿರುತ್ತೆ. ಕಲೆಕ್ಷನ್ಸ್ ತುಂಬ ಜಾಸ್ತಿ ಇದೆ ಇಲ್ಲಿ, ಎಲ್ಲ ಕಡೆಗಿಂತ ಜಾಸ್ತಿ ಕಲೆಕ್ಷನ್ಸ್ ಇಲ್ಲೇ. ಪ್ರತಿಯೊಂದು ಫಂಕ್ಷನಿಗೂ ಇಲ್ಲೇ, ಮದುವೆ, ನಮ್ಮ ಅಕ್ಕನ ಮದುವೆ, ಎಲ್ಲರ ಮದುವೆಗೂ ಇಲ್ಲೇ.
ಉಡುಪಿಯ ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆ ಆಭರಣ ಜುವೆಲ್ಲರ್ಸ್ ಸಹ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ತಯಾರಿ ನಡೆಸಿದ್ದು, ಅನೇಕ ಆಫರ್ಗಳನ್ನು ಗ್ರಾಹಕರಿಗೆ ನೀಡುವ ನಿರೀಕ್ಷೆ ಇದೆ. ಇನ್ನು ಆಭರಣ ಸಂಸ್ಥೆಯ ಕುಂದಾಪುರ ಶಾಖೆಯಲ್ಲೂ ಸಹ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಸಿದ್ಧತೆ ಮಾಡಿಕೊಂಡಿದ್ದು, ಗ್ರಾಹಕರಿಗಾಗಿ ಅನೇಕ ಆಫರ್ ನೀಡಿದೆ. ಈ ಮೂಲಕ ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲು ಪ್ರಿಪರೇಷನ್ ಮಾಡಿಕೊಂಡಿದೆ.
ಅಕ್ಷಯ ತೃತೀಯದಂದು ಯಾವುದೇ ಆರ್ನಮೆಂಟ್ ಪರ್ಚೇಸ್ ಮಾಡಿದರೆ ಅಕ್ಷಯ ಆಗ್ತದೆ ಅಂತ ಒಂದು ಈ ಹಿಂದಿನಿಂದಲೂ ಒಂದು ನಂಬಿಕೆ ಇದೆ. ನಮ್ಮ ಎಲ್ಲ ಸಂಸ್ಥೆಯಲ್ಲೂ ಕೂಡ ಅಕ್ಷಯ ತೃತೀಯಗೆ ವೋಚರನ್ನು ಕೊಡ್ತಾ ಇದ್ದೇವೆ. ಯಾವುದೇ ಗ್ರಾಹಕರು ವೋಚರ್ ಪರ್ಚೇಸ್ ಮಾಡಿದರೆ, ಅಕ್ಷಯ ತೃತೀಯ ವೋಚರ್ ಪರ್ಚೇಸ್ ಮಾಡಿದರೆ, ಅದಕ್ಕೆ ಪರ್ಚೇಸ್ ಮಾಡಿದ ದಿನ ಅಥವಾ ಬುಕ್ಕಿಂಗ್ ದಿನ ಯಾವ ರೇಟ್ ಕಮ್ಮಿ ಇದೆ ಅದು ನಿಮಗೆ ಅನ್ವಯ ಆಗ್ತದೆ. ಆನಂತರ ಅಕ್ಷಯ ತೃತೀಯ ದಿನ ಪರ್ಚೇಸ್ ಮಾಡಿದರೆ ಒಂದನೇದಾಗಿ ರೇಟ್ ಬೆನಿಫಿಟ್ ಸಿಗ್ತದೆ, ಎರಡನೇದಾಗಿ ವಿಶೇಷವಾದ ಆಫರ್ ಕೂಡ ಸಿಗ್ತದೆ ಅವರಿಗೆ. ಇದಕ್ಕೆ ಜೂನ್ 30ರ ತನಕ ಕಾಲಾವಧಿ ಇದೆ. ಹೆಚ್ಚಿನ ಗ್ರಾಹಕರು ಈ ಅಕ್ಷಯ ತೃತೀಯ ವೋಚರನ್ನು ಪರ್ಚೇಸ್ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೇನಂತ ಹೇಳಿದರೆ, ಆರ್ನಮೆಂಟ್ ಇರ್ಬೋದು, ಕಾಯಿನ್ ಇರ್ಬೋದು, ಅಥವಾ ಬೆಳ್ಳಿಯ ಸಾಮಾನು ಇರ್ಬೋದು, ಅಥವಾ ವಜ್ರದಿರ್ಬೋದು, ಯಾವುದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಈ ವರ್ಷ ವಿಶೇಷ ಏನಂತೇಳಿದರೆ, ಮೇ 10ನೇ ತಾರೀಕು ಶುಕ್ರವಾರ ಬಂದಿದೆ. ಶುಕ್ರವಾರ ಮಹಿಳೆಯರಿಗಾಗಲಿ ಮಹನೀಯರಿಗಾಗಲಿ ಒಳ್ಳೆಯ ದಿನ.
ಆ ದಿನ ಯಾವುದಾದ್ರು ಒಂದು ಪರ್ಚೇಸ್ ಮಾಡಬೇಕಂತ ಹೆಚ್ಚಿನವರ ಹತ್ರ ಇರ್ತದೆ. ವಿಶೇಷವಾದ ದಿನ ಆದ್ದರಿಂದ ಅಕ್ಷಯ ತೃತೀಯದಂದು ವ್ಯವಹಾರದ ಸಮಯವನ್ನು ನಾವು ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಇರ್ತದೆ. ನಮ್ಮ ಎಲ್ಲ ಸಂಸ್ಥೆಯಲ್ಲೂ ಕೂಡ ಇದೆ. ಹೆಚ್ಚಿನವರು ಈ ಅಕ್ಷಯ ತೃತೀಯದ ವಿಶೇಷ ಆಫರನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ಗ್ರಾಹಕರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.